Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಏನಾದ್ರೂ ಹೆಣ್ಣು ಮಗು ಇದ್ರೆ ನಿಮಗೆ 22 ಲಕ್ಷಗಳವರೆಗೆ ಅಮೌಂಟ್ ಸಿಗುತ್ತೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಅದು ಯಾವ ಯೋಜನೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ನೋಡಿ. ಹಾಗೇನೇನೆ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಏನ್ ಮಾಡ್ಬೇಕು? ವಿಡಿಯೋಗೆ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು. ಬನ್ನಿ, ಇದೊಂದು ಯೋಜನೆಯ ಹೆಸರು ಬಂದ್ಬಿಟ್ಟು sukanyasamriddhiyojana. ಆಲ್ರೆಡಿ ತುಂಬಾ ಜನ ಈ ಒಂದು ಯೋಜನೆಯ ಮೂಲಕ ಹೆಣ್ಣು ಮಕ್ಕಳ ಹೆಸರಲ್ಲಿ ಇಂತಿಷ್ಟು ಅಮೌಂಟ್ ಅಂತ ಕಟ್ತಾ ಇದ್ದಾರೆ. ಹಾಗಿದ್ರೆ sukanyasamriddhiyojana ಭಾರತ ಸರ್ಕಾರವು ನೀಡಿರುವ ರಾಷ್ಟ್ರೀಯ ಉಳಿತಾಯ ಯೋಜನೆಗಳಲ್ಲಿ ಒಂದಾಗಿದೆ ಅಲ್ವಾ? ಹಾಗೆ ಈ ಸಣ್ಣ ಠೇವಣಿ ಯೋಜನೆಯನ್ನು ವಿಶೇಷವಾಗಿ ಹೆಣ್ಣು ಮಗುವಿನ ಭವಿಷ್ಯವನ್ನ ಭದ್ರಪಡಿಸಲು ವಿನ್ಯಾಸಗೊಳಿಸಲಾಗಿದೆ. sukanyasamriddhiyojana ಬಂದ್ಬಿಟ್ಟು ಹೆಣ್ಣು ಮಕ್ಕಳಿಗೋಸ್ಕರನೇ ಇದು ಜಾರಿಯಲ್ಲಿರುವಂತಹದ್ದು. ಹಾಗೆ ಇದೀಗ ಈ ಯೋಜನೆ ಅಡಿಯಲ್ಲಿ ಹೂಡಿಕೆಯ ಅತಿ ಹೆಚ್ಚು ಇದ್ದು ಮನೆಯ ಹೆಣ್ಣು ಮಕ್ಕಳ ಪೋಷಕರ ಖಾತೆಗೆ ಬಹಳಷ್ಟು ಹಣ ಜಮಾ ಆಗಲಿದೆ. ನಿಮ್ಮ ಮನೆಯಲ್ಲಿರೋ ಹೆಣ್ಣು ಮಕ್ಕಳ ಹೆಸರಲ್ಲಿ ನೀವೇನಾದ್ರು ಅಮೌಂಟ್ ಕಟ್ತಾ ಇದ್ರೆ ಇಂತಿಷ್ಟು ಅಮೌಂಟ್ ಅಂತ ಇಂತಿಷ್ಟು ವರ್ಷಗಳಲ್ಲಿ ನಿಮ್ಗೆ ಸಿಗತ್ತೆ. ಹಾಗೆ ಇದು ಬಂದ್ಬಿಟ್ಟು 14 ಲಕ್ಷ ರೂಗಳ ಬಡ್ಡಿಯನ್ನ ಪಡೆಯಬಹುದು ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ. ಸುಕನ್ಯಾ ಸಮೃದ್ಧಿ ಯೋಜನೆಯ ಅಡಿಯಲ್ಲಿ ಹೂಡಿಕೆ ಮಾಡುವ ಮೂಲಕ ಪ್ರತಿ ಮನೆಯ ಹೆಣ್ಣು ಮಕ್ಕಳ ಪೋಷಕರು 8.2ರಷ್ಟು ದರದಲ್ಲಿ ಬಡ್ಡಿಯನ್ನು ಗಳಿಸಬಹುದು. ಮೀನ್ಸ್ ಒಂದಷ್ಟು ಇಂಟ್ರೆಸ್ಟ್ ಅಂತ ಸಿಗುತ್ತೆ. ಅಂದ್ರೆ 48,000 ಹೂಡಿಕೆಯಿಂದ 14 ಲಕ್ಷ ರೂಗಳ ಬಡ್ಡಿಯನ್ನ ಗಳಿಸಬಹುದು. ನೀವು ಏನಾದ್ರೂ 48,000 ಫಿಕ್ಸ್ಡ್ ಡೆಪಾಸಿಟ್ ಮಾಡ್ಕೊಂಡಿದ್ರೆ ನಿಮ್ಗೆ 14 ಲಕ್ಷದ ರೂಗಳವರೆಗೆ ಇಂಟ್ರೆಸ್ಟ್ ಸಿಗುತ್ತೆ. ಹಾಗೆ ಈ ಒಂದು ಯೋಜನೆಯ ಹೆಣ್ಣು ಮಕ್ಕಳ ಕಲಿಕೆ, ವಿದ್ಯಾಭ್ಯಾಸ ಹಾಗೂ ಅವರ ಜೀವನ ರೂಪಿಸಿಕೊಳ್ಳಲು ಬಹಳ ಸಹಾಯವಾಗುತ್ತೆ. ಇದೊಂದು ಯೋಜನೆಯ ಮೂಲಕ ಹೆಣ್ಣು ಮಕ್ಕಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ತಾರೆ. ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಡ್ಡಿ ದರ ಹಾಗೂ ಈ ಯೋಜನೆಯ ಖಾತೆಯ ಅವಧಿ ಹೇಗಿದೆ ಅಪ್ಪ ಅಂತ ಅಂದ್ರೆ, ಕೇಂದ್ರ ಸರ್ಕಾರವು ರೂಪಿಸಿರುವ ಈ ಒಂದು ಯೋಜನೆಯು ಬಹಳಷ್ಟು ಹೆಣ್ಣು ಮಕ್ಕಳ ಅಭಿವೃದ್ಧಿಗೆ ಉಪಯೋಗ ಆಗ್ತಾ ಇದೆ. ಹಾಗೆ ಇದೀಗ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ನೀಡುತ್ತಿದ್ದ ಬಡ್ಡಿ ದರವನ್ನ ಹೆಚ್ಚಾಗಿದ್ದು, ಈ ಹಿಂದೆ ಗ್ರಾಹಕರಿಗೆ ಯೋಜನೆಯಲ್ಲಿ ಹೂಡಿಕೆಯ ಮೇಲೆ 8ರಷ್ಟು ದರದಲ್ಲಿ ಬಡ್ಡಿಯನ್ನ ನೀಡಲಾಗುತ್ತಿತ್ತು. ಆದ್ರೆ ಇವಾಗ ಬಡ್ಡಿ ದರ ಹೆಚ್ಚಳದ ನಂತರ ಇದೀಗ ಅದನ್ನು 8.2%ರಷ್ಟು ಹೆಚ್ಚಿಸಲಾಗಿದೆ. ಹಾಗೆ ಯೋಜನೆಯ ವಿಶೇಷ ಏನಂದ್ರೆ, ದೀರ್ಘಾವಧಿಯ ಹೂಡಿಕೆಯಿಂದಾಗಿ ಈ ಯೋಜನೆಯು ದೊಡ್ಡ ನಿಧಿಯನ್ನು ಹೊಂದಿದೆ. ಮುಖ್ಯ ವಿಷಯವೇನೆಂದ್ರೆ, ಹೆಣ್ಣು ಮಕ್ಕಳು 10 ವರ್ಷ ವಯಸ್ಸಿನವರೆಗೆ ಮಾತ್ರ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಖಾತೆಯನ್ನ ತೆರೆಯಬಹುದಾಗಿದೆ. ಮೀನ್ಸ್ 10 ವರ್ಷದ ಮಕ್ಕಳು ಅಂದ್ರೆ ಒಳಗಿನ ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಒಂದು ಖಾತೆಯನ್ನು ತೆರೆಯುವಂತಹ ಅವಕಾಶ ನೀಡಿದ್ದಾರೆ. ಹಾಗೆ ಈ ಯೋಜನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ಸಮಯದಲ್ಲಿ ಹೂಡಿಕೆ ಮಾಡದೆ ಹಣ ಹಿಂಪಡೆಯಬಹುದು ಅಂತ ಅಂದ್ರೆ ಬಂದ್ಬಿಟ್ಟು, ಇದೊಂದು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಇದೊಂದು ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯಲ್ಲಿ ಜಮಾ ಮಾಡಿದ ಹಣವು 21 ವರ್ಷಗಳಲ್ಲಿ ದೊರೆಯುತ್ತೆ. ನೀವೇನಾದ್ರೂ ಕಟ್ತಾ ಬಂದಿದ್ರೆ ಅವು ಮಕ್ಕಳಿಗೆ 21 ವರ್ಷ ಆದ್ಮೇಲೆ ನಿಮ್ಗೆ ಹಣ ಸಿಗುತ್ತೆ. ಹಾಗೆ ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬಿದಾಗ ಅಧ್ಯಯನ ಅಥವಾ ಮದುವೆಗಾಗಿ ಖಾತೆಯಿಂದ ಮೊತ್ತವನ್ನ ಹಿಂಪಡೆಯಬಹುದು. ನೀವೇನಾದ್ರು ಎಜುಕೇಶನ್ ಮೀನ್ಸ್ 18 ವರ್ಷ ಆದ್ಮೇಲೆ ಮಗುಗೆ ಎಜುಕೇಶನ್ಗೆ ಕಷ್ಟ ಆಗ್ತಿದೆ ಅಂತಂದ್ರೆ ಅಥವಾ ಮದ್ವೆ ಏನಾದ್ರು ಮಾಡ್ಬೇಕು ಅಂತ ಇದ್ರೆ ಅಂತ ಟೈಮಲ್ಲಿ ಈ ಒಂದು ಅಮೌಂಟ್ ಅನ್ನ ನೀವು ತಗೋಬಹುದಾಗಿದೆ. ಹಾಗೆ ಇನ್ನೊಂದು ಮುಖ್ಯ ವಿಚಾರವೆಂದ್ರೆ ಈ ಯೋಜನೆಯಲ್ಲಿ ಪ್ರತಿ ತಿಂಗಳು 4,000 ರೂಪಾಯಿಗಳನ್ನು ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಗೆ ಹಾಕಬೇಕು. ಮೀನ್ಸ್ ನೀವು ಪ್ರತಿ ತಿಂಗಳು ಏನಾದ್ರು 4 ಲಕ್ಷದವರೆಗೆ ಹಾಕ್ತಾ ಇದ್ರೆ ನಿಮ್ಗೆ 22 ಲಕ್ಷದವರೆಗೆ ಅಮೌಂಟ್, 4,000 ರೂಪಾಯಿನ ನೀವು ಹಾಕಿದ್ರೆ 22,000 ಅಮೌಂಟ್ ನಿಮ್ಗೆ ಕೈಗೆ ಸಿಗುತ್ತೆ ಅಂತ ತಿಳಿಸಿದ್ದಾರೆ. ಹಾಗೆ ಖಾತೆಯ ಮುಕ್ತಾಯದ ಅವಧಿಯು 21 ವರ್ಷಗಳು ಆಗಿರುತ್ತದೆ. ನೀವೇನಾದ್ರೂ 2024ರಲ್ಲಿ ಹೂಡಿಕೆ ಮಾಡಲು ಪ್ರಾರಂಭಿಸಿದರೆ 2045ರಲ್ಲಿ ಬಲವಾದ ಆದಾಯವನ್ನ ಪಡೆಯಬಹುದು. ನೋಡಿದ್ರೆ ನೀವು ಇವಾಗ ಏನಾದ್ರು ಸ್ಟಾರ್ಟ್ ಮಾಡ್ತಾ ಅಂದ್ರೆ 2045ನೇ ಇಸ್ವಿ ನಿಮ್ಗೆ ಒಂದಷ್ಟು ಅಮೌಂಟ್ ಸಿಗುತ್ತೆ. ಹಾಗೆ ಮತ್ತು ಪ್ರತಿ ತಿಂಗಳು 4,000 ಉಳಿಸಿದರೆ ಒಂದು ವರ್ಷದಲ್ಲಿ 48,000 ಉಳಿಸಿದಂತಾಗುತ್ತೆ. ಹಾಗೆ 15 ವರ್ಷದವರೆಗೆ ಖಾತೆಗೆ ಹಣ ಜಮಾ ಮಾಡಬೇಕು. ಹಾಗೆ ಬಂದ್ಬಿಟ್ಟು ಲೆಕ್ಕಾಚಾರದ ಪ್ರಕಾರ 2042ರ ವೇಳೆಗೆ ಈ ಹೂಡಿಕೆಯನ್ನ ಮಾಡಬೇಕಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ಎಷ್ಟು ಲಾಭ ಇದೆ ಅಂದ್ರೆ ನಿಮ್ಗೆ ಮತ್ತೆ ನಿಮ್ಮ ಮಗುಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಇದೊಂದು ಯೋಜನೆಯಿಂದ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿರೋ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. ಮತ್ತಷ್ಟು ವಿಡಿಯೋಗಾಗಿ, ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. Friends, thanks for watching. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.